ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಹುಯ್ಯೋಲೆ ಹುಯ್ಯ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯಿ ನಮ್ಮೂಳೆ, ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಬೊಮ್ಮ ಸುವಾಲೆ. ಕಾಡು ಕಲ್ಲುಗಳೇ ಬೀದಿ ಮರ ಮಟ್ಟು ನಿಂದಿದೆ, ಕೂಡು ಗಂಟಿ ಗಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದಿದೆ. ಕಾಡು ಕಲ್ಲು ಮಳೆ ಬೀದಿ ಮರ ಮಟ್ಟು ನಿಂದೇಲೆ, ಕೂಡು ಗಂಟಿ ಗಕ್ಕಿ ಪಿಕ್ಕಿ ಬಾನು ಭೂಮಿ ನಿಂದಿದೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೇ ನಮ್ಮೂಳೆ, ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಬೊಮ್ಮ ಸುವಾಲೆ. ರೇ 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 ರ್ಯಾ ರೇ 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 ರ್ಯಾ. ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ ಹುಯ್ಯರ ಹುಯ್ಯೋ ಹುಯ್ಯೋಲೆ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹಾಲನ್ನು ತಂದೆ ಆಗ ಆಗ, ಹಣ್ಣನ್ನು ತಂದೆ ಹೋಗು ಹೋಗು, ಮಾಲೆಯ ತಂದೆ ಆಗ ಆಗ, ಏನನ್ನು ತಂದೆ ಹೋಗು ಹೋಗು, ಕೈಯನ್ನು ನೀಡುವೆ ಬಾರಮ್ಮ, ಕೆಂಡವ ತುಳಿಯುವೆ ನೋಡಮ್ಮ, ಬೆಳಗುವೆ ಯಾರತಿ ನಿನಗಮ್ಮ, ಕೈಯನ್ನು ಮುಗಿಯುವೆ ಬಾರಮ್ಮ, ಕಡೆ ತುಂಬಿ ವನವೆಲ್ಲ ಹೊಳೆವಂತೆ ಮಾಡೋಳು ನೀನೆ ನೀನೆ ನೀನೆ. ನೀನಮ್ಮ ತಾಯಿ, ನೀನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹುಯ್ಯೋ ಹುಯ್ಯೋ ಹುಯ್ಯೋಲೇ ಹುಯ್ಯಲ ಹುಯ್ಯೋ ಹುಯ್ಯೋಲೆ ಹುಯ್ಯೋ ಹುಯ್ಯೋ ಹುಯ್ಯೋಲೆ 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 ಹುಯ್ಯಲ ಹುಯ್ಯೋ ಹುಯ್ಯೋಲೆ. ರೇ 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 ರೇ.
ವಿಶಾಲ ಏರಿಯಾ ಹೊಯ್ಬೈಗೆ ಈ ಏರಿಯಾ
ಏ ಈ ಏರಿಯಾ.
ಹುಯ್ಯೋ ಹುಯ್ಯೋ ಹುಯ್ಯೋಲೇ
ಕೋಳಿಯನ್ನ ಮಾಡಲೆ, ಕೋಳಿ ಬಜೆ ತಿನ್ನಲೆ, ಕುದಿರ್ನ ಬಾಯಿಗೆ ತುಂಬಲೆ.
ಏರಿ ಏರಿ ಏರಿಯಾ.
ಯಾವ ನರಿ ಕೂಗ್ದೆ ಉಂಟು ಅದಲ್ಲ.
ಹಾ, ಅವಳು ನರಿ ಕರಿ.
ಹಾ ಕರಿನರಿ ಅದಲ್ಲ. ಅಲ್ಲ, ಎಂತ ರಗಳೆ ಮರ ಜೊತೆ ಏರಿ ಏರಿಯಾ.
ಹಾ
ಈಗ ಸಣ್ಣ ಚಳಿ ಉಂಟು, ಏರ್ತಾ ಉಂಟು.
ಹಾ, ಏನು ಹಾಗೆ?
ಇನ್ನು ಒಂದ್ ತಿಂಗಳು ಹೋಗ್ಲಿ ಹೇಳುತ್ತೆ, ಮನೆಗೆ ಇಳಿತಾ ಇರ್ತದೆ. ಏ ವಸಂತ ಬರಲ್ಲ. ಆ ಉದ್ಯೋಗ ಯಾಕೆ ಬರಲ್ಲ ಇವತ್ತೇನ? ನಿಧಾನವಾಗ ಮೆಲ್ಲ ಹೇಳ್ಕೊ ಹೋಗ್ತಾ,
ಜಾಗ್ರತೆ, ನಿಧಾನ, ಎಲ್ಲ ಹೋಗ್ಲಿ.
ಕೈ ಬಿಡ್ಬೇಡ. ಇನ್ನು ಮೂರು ತಿಂಗಳು ಬರ್ಬೇಕದ. ಹ್ಮ್ ಅಲ್ಲ ಮಾರೈತಿ, ನಿನಗೊಂದು ಬೇರೆ ಕೆಲಸ ಇಲ್ವ ಕೇಳು.
ಏನು ಯಾಕೆ?
ಒಂದ್ ನಾಲ್ಕು ಮಕ್ಕಳು ಇರ್ಲಿಕ್ಕಿಲ್ಲ, ಆ ಮಕ್ಕಳನ್ನೆಲ್ಲ ಓಟ್ ಮಾಡ್ಕೊಳ್ಳೋದು.
ಹ್ಮ್ ಹಾ
ಹುಯ್ಯೋ ಹುಯ್ಯೋ ಹುಯ್ಯಾಲೇ,
ಹೋ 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 ಹೋ.
ಪುರುಷೋತ್ತೇ ಇಲ್ಲ.
ಹಾ
ಪಾಪ ಸಣ್ಣ ಚಳಿ ಇತ್ತು, ಮುಸ್ಕಾಕಿ ಮಲಗ್ತಿದ್ರು ಅವರು.
ಹ್ಮ್
ಅವ್ರು ಎಬ್ಸ್ಕೊಂಡು ಬಂದು ಯಾಕೆ ಉಪದ್ರ ಕೊಡ್ತೇ ಮರೈತಿ ನೀನು?
ಉಪದ್ರ ಆಯ್ತು ಈಗ.
ಉಪದ್ರ ಎಲ್ಲ ಒಳಗಿಂದ ನಿಂಗೆ ಬೈತಾ ಇದ್ರು ಅವ್ರೀಗ, ಅದ್ ನಿಂಗೆ ಗೊತ್ತಿಲ್ಲ ಅಷ್ಟೇ.
ಹೌದಾ? ಓಹೋ,
ಏ ವಾಸುಕಿ, ಅವಳು ಪಾಪದವಳು.
ಅಯ್ಯಬ್ಬ ಅಣ್ಣ.
ಅವಳು ನಾವು ಮಲ್ಕೊಂಡಿದ್ರೆ ಸುಮ್ಮನೆ ಇರ್ತಾಳೆ.
ಹಾ ಹಾ ಹಾ
ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಉಪದ್ರವೇ ಉಪದ್ರ ನಿಂದು.
ಸರಿ ಹೇಳ, ಅಪಾರ್ಥ ಆಗ್ತದ ಅದು.
ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೀಯ ನಮ್ಮನ್ನ ನೀನು.
ಅಯ್ಯೋ ನೋಡ, ಬಹಳ ಬೇಸರದಲ್ಲಿ ಹೇಳ್ತಿದ್ದ.
ಮಲಗಿದ್ರೆ ಎಬ್ಬಿಸ್ತಿ ಅಂತ ನೀನು.
ಮಲ್ಕೊಂಡ್ರೆ ಎಬ್ಸ್ತೆ, ಎಬ್ಸ್ಕೊಂಡು ಕರ್ಕೊಂಡು ಬರುತ್ತೆ, ಉಪದ್ರ ಆಗ್ತದೆ ಅಂತಿದ್ದ.
ಹ್ಮ್ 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 ಮತ್ತೆ?
ಅವ್ ಹೇಳೋ ಸರಿ ಉಂಟು. ಯಾಕೆ ಹೇಳು, ಅವನು ಇಲ್ಲಿ ಬಂದದ್ದು ಅವನ ಹೊಟ್ಟೆ ತುಂಬಲಿಕ್ಕಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಅವನ ಹತ್ರ. ಹಾಗಾಗಿ ಅವನಿಗೆ ಬಹಳ ಬೇಸರ.
ಹಾ
ಹೌದಪ್ಪ, ನಾನೀಗ ಎಬ್ಸ್ಕೊಂಡು ಬಂದಾಗ ನಿನಗೆ ಬಹಳ ಬೇಸರ ಆಗ್ತದೆ.
ಹಾ
ಅದು ಒಂದು ತಿಳ್ಕೊ, ಈಗ ಬೇಸರ ಆಗ್ಬೋದು.
ಏನು? ಹಾ
ಇದೇ ಕ್ಷೇತ್ರದಲ್ಲಿ ಇನ್ನು ಹತ್ತು ವರ್ಷ ನೀನಿದ್ರೆ ಆಗ ನಿಂಗೆ ಗೊತ್ತಾಗ್ತದೆ, ಆವತ್ತು ಅವು ಎಬ್ಸ್ಕೊಂಡು ಬಂದ್ರಿಂದ ನನಗೆ ಇವತ್ತೆಲ್ಲ ಅನ್ನ ಸಿಗ್ತಾ ಉಂಟು ಅಂತ.
ಹಾ
ಹ್ಮ್
ಇದು ಯಾರ್ಯಾರ ಅನುಭವ ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳುವುದು ನಾನು.
ಹಾ ಹೌದಾ?
ಈಗೆಲ್ಲ ನಿಮಗೆ ಯೋಗ ಯಾವ ರಗಳೆ ಇಲ್ಲ, ಈಗ ಜೋರು ಮಾಡೋರಿಲ್ಲ, ಹೇಳೋರಿಲ್ಲ, ಎಂಥದ್ದು ಇಲ್ಲ.
ಹ್ಮ್ ಹಾ ಹಾ
ಆ ಕಾಲ ಆಗ್ಬೇಕಿತ್ತು.
ಏನು?
ನಿಲ್ತ್ರ ಒಬ್ರು ಆಹಾ, ಏನು ಕೇಳುತ್ತೆ ಅತಿರಥ ಮಹಾರಾತ್ರು, ಮಲಗು ಸಾಯಲಿ, ಕಣ್ಣು ಕೂರ್ಲಿಕ್ಕೂ ಅವಕಾಶ ಇಲ್ಲ.
ಹ್ಮ್ ಹಾ ಹ್ಮ್ ಹಾ
ಹೌದಾ?
ಆ ಕಣ್ಣು ಕೂರಿದ ತಕ್ಷಣ ಒಂದ್ ತಮ್ಗಿ ನೀರು ಬಂತಂತಲೇ ಲೆಕ್ಕ.
ತೊಳಿಲಿಕ್ಕ?
ಅಲ್ಲ, ಅವರೇ ತೊಳಸ್ತಿದ್ರು. ಪುರ್ಸೋತ್ತೆ ಇಲ್ಲ, ಬಿಸಿನೀರು ತಳಿ ನೋಡುದಿಲ್ಲ, ಅದನ್ನ ತೆಗೆದೆ ಮುಖಕ್ಕೆ ಪಾಚ ಹಾಕೊಂಡು ಹೇಳೋದುಂಟು.
ಹಾ, ಏನು?
ಪಾಪಿ ಮಗ ನಿದ್ದೆ ಮಾಡುದಿದ್ರೆ ಇಲ್ಲಿ ಅಂತ ಬಂದು ಸತ್ತೆ ನೀನ, ಮನೆಗೆಂತ ಚಾವಣಿ ಆಯ್ತ ನಿನಗೆ, ನಾಳೆ ಬೆಳಿಗ್ಗೆ ಕಟ್ಟ ಪಡಿಗಟ್ಟು ನಿವಾಸ್.
ಹಾ, ಹೋ ಹೋ ಹೋ, ಓ ಹಾಗೆ.
ಆಗ ನಮ್ಗನ್ಸೋದು, ಯಾಕಪ್ಪ ಇವರು ಉಪದ್ರ ಕೊಡ್ತರು, ಎಂತ ಹಿಂಸೆ ಕೊಡ್ತರು ಅಂತ ಆಗ ಅನಿಸ್ತಿತ್ತು.
ಏನು? ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಅನಿಸ್ತಾ ಉಂಟು, ಆವತ್ತವರು ನೀರು ಹಾಕಿ ನನ್ನನ್ನು ಇಲ್ಲಿ ಕಳಿಸ್ತಿದ್ರೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯುವುದಿಲ್ಲ ಆಗಿತ್ತು ಏನು ಅಂತ.
ಹಾಗೆ.
ಹಾಗಾಗಿ ಕೆಲವೊಮ್ಮೆ ಅದನ್ನು ನೆನ್ಪು ಮಾಡ್ಕೊಳ್ಳೇಬೇಕು.
ಹ್ಮ್ ಹಾ, ಯಾಕೆ?
ಇರ್ಲಿ ಬಿಡು, ನಿನ್ನ ಬಗ್ಗೆ ಹೆಮ್ಮೆ ಆಗ್ತಾ ಉಂಟು. ಯಾಕೆ ಹೀಗೆಲ್ಲ ಮಾಡಿದ್ರೆ ಮಕ್ಕಳು ಚುರುಕಾಗ್ತಾರೆ ಅಂತ ಹೇಳು.
ಹಾ, ಏನಾದ್ರೂ ಹೊಸತು ಮಾಡಬೇಕು.
ಹೊಸತು ಮಾಡಬೇಕು, ಅವ್ರಿಗೆ ಪುರ್ಸೊತ್ತು ಕೊಡ್ಬೇಡ.
ಯಾಕೆ?
ಪುರ್ಸೊತ್ತು ಉಂಟು, ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗ್ತದೆ.
ಯಾವ್ದ್ರ ಕಡೆ?
ಒಂದೇ ಲೆಕ್ಕ ಕೈ ಬೆರಳು ತಿಕ್ತಾ ಇರ್ತಾರೆ ಅವರು.
ಹೌದಾ?
ಆಗ ಆಗ್ಬಾರ್ದು ಅಂತ ಆದ್ರೆ ಅದ್ರಲ್ಲಿ ಇವನ್ ನೋಡ್ಬೇಕು, ಒಂದೊಂದೊಂದೊಂದೊಂದು ಎಂತದೇನವ ಹಾ ಎಂತ ಹೇಳ್ತಾನೆ ಪಕ್ಕ ಇದ್ರೆ ಗೊತ್ತಾಗುದಿಲ್ಲ. ಮತ್ತೆ ಹೀಗಂದ ಪುರ್ಸೊತ್ತೇ ಇಲ್ಲ.
ಹಾ,
ಹಾ, ಮತ್ತೆ ಯಾರು ನೋಡು ಸತ್ತಾಗ ಓಡ್ತಾ ಬೋದೀಗ ಪಾಪಿ ಮಗ. ಹಾ, ಇದೆಲ್ಲ ನೀವು ಮಾಡಿದ್ರೆ ಅವ್ರು ಚುರುಕಾಗ್ತಾರೆ, ಅವ್ರ ಲಕ್ಷ್ಯ ಬೇರೆ ಕಡೆ ಹೋಗುದಿಲ್ಲ.
ಚುರುಕಾಗಿದ್ದಾರಾ?
ಚುರುಕ್ ಎಂತ ಹೇಳ್ತೇನೆ ನೀನು? ಓ ಇವಳ ಸುಬ್ಬಿ ಎರಡು ವರ್ಷ ಕೆಳಗೆ ಚುರುಕಿರ್ಲಿಲ್ಲ, ಈಗ ಒಂದು ಏನಕ್ಕೆ ಚುರುಕವಳು.
ಸುಬ್ಬಿ. ಹ್ಮ್ ಹಾ, ಹೌದಾ?
ಹೌದಪ್ಪ, ಏನೇ ಹೇಳಿ ಈಗ ಮಾಡ್ತಾ ಇರ್ತಾಳೆ.
ಹಾ ಹಾ, ಹೌದಾ?
ನೀನು ಇಲ್ಲಪ್ಪ ಒಂದ್ ದಿವಸ ನಿನ್ನವಳು ಮಾಡ್ತಾ ಇಟ್ಟು ನನ್ನನ್ನು ಹೀಗಂತ ಕಲಿ.
ಹಾ, ನಾನಿದ್ರೆ
ನಾ ಇಷ್ಟು ಹೇಳಿದೆ ಯಾಕೆ ಗೊತ್ತಾ, ಮಾಡ್ಲಿ ಅಂತಲೇ ಹೇಳುತ್ತೆ.
ಹಾಗೆ ಹಾಗೆ ಮಾಡ್ಬೇಕು.
ಹಾ, ಹಾಗೆ ಚುರುಕಾಗಿದ್ದಾಳೆ, ಮಾಡ್ಬೇಕು.
ಹ್ಮ್ ಹಾ, ಏನು?
ಅವಳಂದ್ರೆ ಹೇಳು, ನಮ್ಮ ಇವಳು ಸಿರಿಮಣಿ ಸಿಂಗಾರಿ, ಪಾಪ ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ.
ಸಿರಿಮುಡಿ ಸಿಂಗಾರಿ.
ಆದ್ರೆ ಅವಳ ಪ್ರಯತ್ನ ಎಷ್ಟು, ಏನು ಎಷ್ಟೇ ಭಾರ ಇರಲಿ ಎಲ್ಲ ಬದಿ ಮಾಡ್ತಾರೆ.
ಏನು?
ಯಾಕೆ ಹಾಗೆ ನಾನು ಕಾಣಿಸ್ಕೊಳ್ಬೇಕು, ಮುಂದ್ ಬರ್ಬೇಕು ಅಂತ ಆಸಕ್ತಿ.
ಯಾಕೆ?
ಹೌದಪ್ಪ, ಆಸಕ್ತಿ ಉಂಟು ಅವಳಿಗೆ.
ಹ್ಮ್
ಅವಳು ಮಾತ್ರ ಅಲ್ಲ, ಅವನು ಚುರುಕಾಗಿದ್ದಾರೆ.
ಹಾ ಹ್ಮ್
ಅವನು ಯಾಕೆ ನಮ್ ಬೂಬ, ಹಾ ಹೌದಾ, ಇಲ್ಲಿವರೆಗೆ ಕೈ ಬೆರಳು ಬಾಯಿಗೆ ಹಾಕಿದ್ರು ಮಾತಾಡೋದಿಲ್ಲ ಪಾಪಿ ಮಗ ಅವ.
ಮತ್ತೆ
ಹಾ,
ಈ ವರ್ಷ ಮಾತಾಡ್ತಾ ಸ್ವಲ್ಪ ಅಲ್ಲ.
ಹೌದಾ?
ಹೌದಪ್ಪ.
ಮೊದಲೆಲ್ಲ ಮಾತೇ ಆಡುವುದಿಲ್ಲ ಇತ್ತು, ಈಗ ಮಾತಾಡಿದ್ರೆ
ಹಾ
ಅರ್ಥವೇ ಆಗುದಿಲ್ಲ.
ಹಾ ಅಂದ್ರೆ ಅರ್ಥ ಆಗಿದ್ ಮಾತಾಡ್ತ ನಾವ, ಮೇಲ್ಮಟ್ಟ ಶಬ್ದ ಆಗ್ತಾ ಅಂತ.
ಅಂದ್ರೆ.
ಹಾ.
ಆ ಚುರುಕಾಗಿದ್ದಾರೆ, ಸಂತೋಷ ಆಯ್ತು.
ಹ್ಮ್
ಹೀಗೆ ಮಾಡ್ಬೇಕು ನೀವೆಲ್ಲ.
ವಾಸುಕಿ, ನಾವೆಲ್ಲ ಕುಣಿದಾಡುವುದಕ್ಕೆ ಕಾರಣ ಯಾರು ಹೇಳು?
ಓ ಹಾ,
ಹಿರಿಯವನಾದ ನಿನ್ನ ನಿರ್ದೇಶನ ಇರದೇ ಇರ್ತಿದ್ರೆ ನಾವು ಕುಣಿಯುವುದಕ್ಕೆ ಸಾಧ್ಯ ಇತ್ತೇನು? ನಮ್ಗೆ ನಾಟ್ಯ ಹೇಳಿಕೊಟ್ಟ ಗುರುಗಳಲ್ವೇನೋ ನೀವು?
ನೀವು ಗುರುಗಳು. ನಮೋ ನಮಃ.
ಗುರುಗಳೇ ಗುರುಗಳೇ ಗುರುಗಳೇ.
ನನಗೆ ಆಗದಿರುವ ಶಬ್ದ ಅಂದ್ರೆ ಇದೊಂದೇ.
ಹ್ಮ್
ನನಗೂ ಆಗುದಿಲ್ಲ, ನನ್ನ ಗುರುಗಳಿಗೂ ಆಗುದಿಲ್ಲ.
ಹಾ, ಏನು?
ಅವ್ರು ಹೋಗುವಾಗಲೇ ಹೇಳಿ ಹೋಗಿದ್ದಾರೆ, ತಮ್ಮ ನಿನಗೆ ಯಾರೇ ಗುರು ಅಂತ ಹೇಳಿದ್ರು ಒಪ್ಪಬೇಡ, ಆದ್ರೆ ಹಿಂದೆ ಅರ್ಥವೇ ಬೇರೆ ಇರ್ತದೆ, ನಿಮ್ಗೆ ಗೊತ್ತಿಲ್ಲ ಅಂತ.
ಹಾ, ಯಾರು ಹೇಳಿದ್ದು?
ನಮ್ಮ ಗುರುಗಳು,
ಆ ಗುರುಗಳಿಗೆ ಅನುಭವ ಆಗಿರ್ಬೇಕು.
ನನ್ನ ಗುರುಗಳ ಅನುಭವಕ್ಕೆ ಬರದೆ ಯಾವ ಮಾತಾಡೋದಿಲ್ಲ, ಅನುಭವಿಸಿ ಮಾತಾಡೋದು ಅವರು.
ಮತ್ತೆ ಒಬ್ಬರೆಲ್ಲ ಹೇಳಿದ್ರೆ ಅನುಭವ ಆಗುದಿಲ್ಲ
ಮತ್ತೆ ಒಬ್ರು ಮಾತಾಡೋ ಶುರು ಮಾಡ್ರೆ ಬಿಡುವುದೇ ಇಲ್ಲ ಅವ್ರೀಗ.
ಹಾಗೆ. ಆದ್ರೆ ನಾವು ಮಾತ್ರ ನಿಮ್ಗೆ ಹಾಗೆ ಹೇಳಿದ್ದಲ್ಲ, ತುಂಬು ಮನಸ್ಸಿನಿಂದಲೇ ಆಡ್ತಾ ಇದ್ದೇವೆ.
ಹಾ ಹಾ, ಯಾಕೆ?
ಯಾಕೆ ಗೊತ್ತಾ? ನಮ್ಮ ಈ ಕೂಟದಲ್ಲಿ ಈಗ ನಿನ್ನಷ್ಟು ಹಳೇ ತಲೆ ಯಾರಿದ್ದಾರೆ?
ಹಾ,
ಇರುವುದ್ರಲ್ಲಿ ಹಿರಿಯವ ಈಗ ನೀನೊಬ್ಬನೇ.
ಅಂದ್ರೆ ಮೊದಲಿಂದ ಇದ್ದವ ನಾನು ಅಂತ ನೀನು ಹೇಳು, ಅದು ನಾನು ಒಪ್ಪಿಕೊಳ್ತೇನೆ.
ಹೌದು. ಹಾ, ಏನು?
ಆದ್ರೆ ಏನ್ ಪ್ರಯೋಜನ ಉಂಟು? ಸಿಗುದೆಲ್ಲ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದಲಿದ್ದವರಿಗೆ ಅಂತದ್ದು
ಹಾಗೆ ಹೇಳ್ಬೇಡವಾ, ಕೊಡುವ ದೇವರು ಬಡವನಲ್ಲ, ಯಾವತ್ತಾದ್ರೂ ನಿನಗೆ ಕೊಟ್ಟೆ ಕೊಡ್ತಾನೆ.
ಹಾ ಹಾ ಅಲ್ಲ, ಅದು ನಮ್ಗೆ ಬೇಸರ ಇಲ್ಲಪ್ಪ.
ಆ
ನನಗೆ ದೇವರು ಕೊಡ್ತಾ ಇದ್ದಾನೆ, ಇನ್ನೂ ಕೊಡಬಹುದು.
ಹ್ಮ್ ಹ್ಮ್
ಮತ್ತೆ ಯಾವುದೇ ಆಗಲಿ ನಾವಾಗಿ ಬಯಸಿದಾಗ ಯಾವುದು ಸಿಗ್ಬಾರ್ದು.
ಹ್ಮ್ ಹೌದು.
ತಡವಾಗಿ ಬರ್ಬೇಕು, ಅದಾಗಿ ಬರ್ಬೇಕು.
ಆ ಯಾವಾಗ?
ಅದಾಗಿ ಬರುವುದು ಯಾವಾಗ? ಇವರಿಗೆಲ್ರಿಗೂ ಮನಸ್ಸಾದಾಗ ಅಲ್ಲಿಂದಲೇ ಅದಾಗಿಯೇ ಬರ್ತದೆ.
ಹಾ ಹಾ ಹಾಗೆ ಆ
ಅಲ್ಲಿವರೆಗೆ ನಾವು ಕಾಯ್ಬೇಕು ಅಂತ. ಹಾಗೆ ಅದು ತಡವಾಗಿ ಬಂದದ್ದು ಶಾಶ್ವತ.
ಹ್ಮ್
ತಡವಾಗಿ ದೇವರ ದರ್ಶನ ಆಗ್ಬೇಕಂತೆ, ಪುಣ್ಯ ಫಲ ಹೆಚ್ಚು ಅಂತ ಹೇಳಿದ್ದಾರೆ.
ಆ ಹ್ಮ್ ಒಂದು ನೆನಪಿಡ್ಬೇಕು ನೀನು, ಇಲ್ಲಿರುವ ದೇವರುಗಳ ಪ್ರೀತಿ ವಿಶ್ವಾಸ ಯಾವ ಕಾಲಕ್ಕೂ ನಿನ್ನ ಮೇಲೆ ಕಡಿಮೆ ಆಗುವುದೇ ಇಲ್ಲ, ಶಾಶ್ವತವಾಗಿರ್ತದೆ.
ನಾನು ಆ ನಿರೀಕ್ಷೆಯಲ್ಲಿದ್ದವ. ಹೇಳೋ. ಹಾ ಇಲ್ಲಿವರೆಗೆ ಆಶೀರ್ವಾದ ಮಾಡಿದ್ದಾರೆ ಎಂಬಲ್ಲಿಗೆ ಇನ್ನು ಮುಂದೂ ಸಹ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಪೂರ್ಣ ವಿಶ್ವಾಸ ಉಂಟು ನನಗೆ.
ಸರಿ ವಾಸುಕಿ, ಈಗ ನಾಟ್ಯ ಮಾಡುವಾಗ ತಡೆದು ನಿಲ್ಲಿಸಿದ್ಯಲ್ಲ, ಕಾರಣ ಏನ?
ಹಾ ಓ ಹಾ ಛೆ, ನಾಟ್ಯ ಹಾಳು ಮಾಡ್ಲಿಕ್ಕೆ ಬಂದವಂತ ತಿಳ್ಕೊಂಡ್ಯಾ?
ಮತ್ತೆ
ಇಂಥದ್ದೆಲ್ಲ ಮಾಡಿದ್ರೆ ಬೆಂಬಲಿಸುವ ಬಿಟ್ಟು ಹಾಳು ಮಾಡೋ ಪ್ರಶ್ನೆ ಇಲ್ಲ.
ಸರಿ,
ವಿಶೇಷ ಅಂದ್ರೆ ಎಂಥದ್ದೊಂದೆಲ್ಲ ಬರೈತಿ, ತಲೆಬಿಸಿ ಆಗ್ತ ನನಗೆ.
ಏನು? ಹಾ ಹಾ
ನಾನು ಅಂಗಡಿ ಮಾಡ್ಕೊಂಡು ಆ ಕಡೆ ಇದ್ದ, ನಿಮ್ಮನೆ ಪಕ್ಕದ ಹುಡುಗ ಓಡಿ ಬರ್ತಾ ಇದ್ದಾನೆ, ನಿನ್ನನ್ನು ಕೂಗ್ತಾ ಇದ್ದಾನೆ, ಮೇದಿನಿ ಮೇದಿನಿ ಅಂತ.
ಏನ? ಓಹೋ ಹಾ
ತಮ್ಮ ಯಾಕೆ ಕೂಗ್ತೆ ಕೇಳಿದೆ. ಅವಳು ಬೇಕಿತ್ತು, ಬೇಕು ಅಂದ್ರೆ ಈ ಜಾತ್ರೆ ಬಿಟ್ಟರೆ ಎಲ್ಲ ಹುಡುಕುದು ಮಾರಾಯ ಅಂತ ಹೇಳ್ದೆ.
ಹ್ಮ್ ಹಾ
ಏನಂತ ಗೊತ್ತಿಲ್ಲ, ಆದಷ್ಟು ಬೇಗ ಅವಳು ಮನೆ ಬರ್ಲಿಕ್ಕೆ ಹೇಳಿ, ಸಮಸ್ಯೆ ಆಗಿದೆ ಅನ್ನಪ್ಪ.
ವಾಸುಕಿ, ಮನೆಯಲ್ಲಿದ್ದದ್ದು ಅಪ್ಪಯ್ಯ ಒಬ್ರೇ, ವಯಸ್ಸಾಗಿದೆ ಅವರಿಗೆ, ಏನಾಯ್ತು ಏನು?
ಹಾ ಹಾ ಒಂದು ಕೆಲಸ ಮಾಡುವ, ಅವ ಹೇಳುವಾಗಲೇ ಗಾಬರಿಯಿಂದ ಹೇಳ್ತಾ ಇದ್ದ, ಎಲ್ಲರೂ ಉಪ್ಪರಿಗೆ ಒಬ್ಬರು.
ಹಾ ಹಾ.